ಆತ್ಮೀಯ ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಏನು ಮಾಡೀವಿ, ಇದರ ಹಿಂದಿನ ಕ್ಲಾಸ್ಗಳನ್ನು ಮಾಡೀವಿ. ಅದನ್ನ ನೋಡ್ರಿ, ಯಾರು ನೋಡಿಲ್ಲ ಇದರದ ಮೇಲೆ ಬೆಲ್ ಐಕನ್ ಕಾಣತತ್ತಿರಲ್ಲ, ಅದನ್ನು ಒತ್ತುವುದರ ಮೂಲಕ ಅದನ್ನು ನೋಡ್ಬೋದು. ಹ್ಞೂ ಇಂದಿನ ಅವಧಿಯಲ್ಲಿ ಏನು ನೋಡ್ರಿ, ಮರಳಿ ಸೊನ್ನೆಗೆ ಅಂತ ಐತಿ, ನೋಡೋಣ. ನೋಡ್ರಿ, ಮರಳಿ ಸೊನ್ನೆಗೆ ಅಂದ್ರೆ ಏನು ರೀ? ನೆಲ ಮಹಡಿಯಲ್ಲಿರುವ ಬಸಂತ ಬಹಳ ಆತುರತೆಯಿಂದ ತಪ್ಪಾಗಿ ಮೂರು ಅಂತ ಒತ್ತು ಬಿಡ್ತಾನೆ ರೀ. ಅವನು ಬೇರೆ ಕಡೆ ಹೋಗೋ ಇರ್ತಾನೆ, ಖರೆ ಮೂರು ಅಂತ ಒತ್ತುತ್ತಾನು. ಹ್ಞೂ ಒತ್ತುತ್ತಾನೆ. ಅದನ್ನು ರದ್ದುಪಡಿಸಲು ನೆಲಮಹಡಿಯಲ್ಲೇ ಉಳಿ ಉಳಿಯಲು ಅವನು ಏನು ಮಾಡಬಹುದು? ಹ್ಞೂ ಈಗ ಅವ ತಪ್ಪಾಗಿ ಒತ್ತಾನ, ಅದರ ಸಂಬಂಧ ಈಗ ಅವ ಅಲ್ಲೇ ಉಳಿಬೇಕು. ಈಗ ನೆಲಮಹಡಿ ಒಳಗೆ ಇಲ್ಲೇ ಉಳಿಬೇಕ್ರಿ ಅವ. ಅವಾಗ ಮತ್ತೇನು ಒತ್ತಬಹುದು? ಮೈನಸ್ ತ್ರೀ ಅನ್ನು ಒತ್ತತಾನವ. ಹ್ಞೂ ಮೂಲಕ ಒತ್ತುವುದರಿಂದ ರದ್ದು ಮಾಡ್ತಾನು. ಅಂದ್ರೆ ನಾವು ಯಾವಾಗೂ ಪ್ಲಸ್ ತ್ರೀಗೆ ಮೈನಸ್ ತ್ರೀ ಹಾಕಿದ್ವಿ ಅಂದ್ರೆ ಇದು ಝೀರೋ ಆಗಿಬಿಡ್ತೈತಿ ಅಂತ ಅಂತಾರೆ ಅವ್ರ. ಹ್ಞೂ ನೋಡ್ರಿ, ಮೈನಸ್ ತ್ರೀಯನ್ನು ಪ್ಲಸ್ ತ್ರೀರ ವಿಲೋಮನೂ ಅಂತೀವಿ. ಮೈನಸ್ ತ್ರೀರ ಪ್ಲಸ್ ತ್ರೀನೂ ವಿಲೋಮ ಆಕೈತಿ, ಮತ್ತು ಪ್ಲಸ್ ತ್ರೀದ ವಿಲೋಮ ಮೈನಸ್ ತ್ರೀನೂ ಆಕೈತಿ. ಒಂದು ವೇಳೆ ಬಸಂತ್ ಲಿಫ್ಟ್ನಲ್ಲಿ ಪ್ಲಸ್ಸನ್ನು ನಾಲ್ಕು ಒತ್ತಿ ನಂತರ ಮೈನಸ್ ನಾಲ್ಕನ್ನು ಒತ್ತಿದರೆ ಏನಾಕೈತಿ ರೀ? ಅವನು ಎಲ್ಲಿ ತಲುಪ್ತಾನು? ಝೀರೋಗೆ ತಲುಪ್ತಾನು. ಯಾಕಂದ್ರೆ ನ ಪ್ಲಸ್ ನಾಲ್ಕರ ವಿಲೋಮ ಮೈನಸ್ ನಾಲ್ಕು ರೀ. ವಿಲೋಮ ಪರಿಕಲ್ಪನೆಯ ಬಗ್ಗೆ ಯೋಚಿಸಲು ಇಲ್ಲಿ ಇನ್ನೊಂದು ಮಾರ್ಗವಿದೆ. ನೀವು ಒಂದು ವೇಳೆ ಪ್ಲಸ್ ನಾಲ್ಕು ಮಹಡಿಯಲ್ಲಿದ್ದೀರಿ ಮತ್ತು ಅದರ ವಿಲೋಮ ಮೈನಸ್ ನಾಲ್ಕನ್ನು ಒತ್ ಒತ್ತಿದರೆ ನೀವು ಪುನಃ ಸೊನ್ನೆಯಾಗುತ್ತೀರಿ ಅಂತ ಅಂದಾರೆ. ಇಲ್ಲಿ ಬಂತ್ರಿ ನೋಡ್ರಿ ಎಕ್ಸಾಂಪಲ. ನೀವು ನೋಡ್ರಿ, ಇದು ಆರಂಭಿಕ ಮಹಡಿಗೆ ರೀ, ಇಲ್ಲಿಂದ ಒಂದು ರೀ, ಇದು ಎರಡು, ಇದು ಮೂರ, ಇದು ನಾಲ್ಕು. ಇಲ್ಲಿ ನಾಲ್ಕು ಒಳಗೆ ಅದೀರಿ ನೀವು. ಹಾಂ, ಈಗ ಮೈನಸ್ ನಾಲ್ಕು ಒಯ್ತೀರಂದ್ರೆ ಏನು ಮಾಡ್ತೀರಿ? ಮತ್ತು ಇಲ್ಲಿ ಬರ್ತೀರಿ, ಇಲ್ಲಿ ಬರ್ತೀರಿ, ಇಲ್ಲಿ ಬರ್ತೀರಿ, ಇಲ್ಲಿ ಬಂದು ಬಿಡ್ತೀರಿ. ಇಲ್ಲಿ ನಾಲ್ಕು ಆಕೈತಿ. ಅಂದ್ರೆ ನೀವು ಯಾವ ಮಳಿಗೆ ಒಳಗದಿರಿ? ಝೀರೋ ಮಳಿಗೆ ಒಳಗದಿರಿ ಅಂದಂಗೆ. ಹ್ಞೂ ನೆಲದ ಮಡಿ ಮಹಡಿಗೆ ಬರುತ್ತೀರಿ. ಒಂದು ವೇಳೆ ನೀವು ಮಹಡಿ ಎರಡರಲ್ಲಿದ್ದೀರಿ, ಎರಡರಲ್ಲಿದ್ದರೆ ನೋಡ್ರಿ, ಎರಡರಲ್ಲಿದ್ದರೆ ಈಗ ಎಕ್ಸಾಂಪಲ್ ಅಂದ್ರೆ ಆರ್ಟ್ ಒಳಗೆ ಅದಾರ ಇವ್ರ. ಆಟದಿಂದ ಎರಡು ಒಳಗೆ ಅದಾರ ಅಂದ್ರೆ ಇವ್ರು ಜೀರೋಗೆ ಬರ್ಬೇಕಂದ್ರೆ ಏನು ಮಾಡ್ಬೇಕು? ಮೈನಸ್ ಎರಡು ಸಲ ಒತ್ತಬೇಕು. ನೋಡ್ರಿ, ಇದು ಒಂದು ಸಲ ಒಯ್ತರು, ಇದು ಎರಡು ಸಲ ಒಯ್ತರು, ಇಲ್ಲಿ ಬರ್ತಾರೋ ಮೈನಸ್ ಎರಡನ್ನು ಒತ್ತುತ್ತೀರಿ ಅಂತಾರೆ. ಪುನಃ ನೀವು ಮೈನಸ್ ಎರಡು ಪ್ಲಸ್ ಎರಡು ಮಾಡ್ರೆ ಮತ್ತು ಝೀರೋಗೆ ಬರ್ತೀರಿ. ನೋಡ್ರಿ, ಮೈನಸ್ ಎರಡು ಒಳಗದೇರಿ, ಹ್ಞೂ ಮೈನಸ್ ಎರಡು ಒಳಗದೇರಿ, ನೀವು ಪ್ಲಸ್ ಎರಡು ಒಯ್ತೀರ ತಿಳ್ಕೊರಿ, ಒಂದು ಸಲ ಮ್ಯಾಲೆ ಬರ್ತೀರಿ, ಎರಡು ಸಲ ಮ್ಯಾಲೆ ಬರ್ತೀರಿ, ಮತ್ತು ಝೀರೋನ ಆಗಿಬಿಡ್ತೀರಿ ಅಂದಂಗೆ. ನೋಡ್ರಿ, ಈ ಸಂಖ್ಯೆಗಳ ವಿಲೋಮಗಳನ್ನು ಬರೆಯಿರಿ ಅಂದಾರೆ. ಪ್ಲಸ್ ನಾಲ್ಕರದ ವಿಲೋಮ ಏನಾಕೈತಿ? ಮೈನಸ್ ನಾಲ್ಕು ಆಕೈತಿ. ಮೈನಸ್ ನಾಲ್ಕರದ ವಿಲೋಮ ಪ್ಲಸ್ ನಾಲ್ಕು ಆಕೈತಿ. ಮೈನಸ್ ಮೂರರ ವಿಲೋಮ ಪ್ಲಸ್ ತ್ರೀ ಆಕೈತಿ. ಝೀರೋ ವಿಲೋಮ ಅದು ಏನಿರಂಗಿಲ್ಲ, ಝೀರೋ ಝೀರೋನ ಬರ್ತೈತೆ ರೀ. ಹ್ಞೂ ಪ್ಲಸ್ ಟೂದ್ರ ವಿಲೋಮ ಮೈನಸ್ ಟು ಆಕೈತಿ, ಮೈನಸ್ ಒಂದ್ರದ್ದು ವಿಲೋಮ ಪ್ಲಸ್ ಒನ್ ಆಕೈತಿ. ಹ್ಞೂ ಈ ರೀತಿಯಾಗಿ ಆಕ್ಕವು. ಇನ್ನು ಮುಂದೆ ನೋಡ್ರಿ, ರೇಖೆಯನ್ನು ಎಳೆಯುವ ಮೂಲಕ ವಿಲೋಮಗಳನ್ನು ಜೋಡಿಸಿ ಅಂದಾರ. ಹ್ಞೂ ನೋಡ್ರಿ, ಅವ್ರು ಮೊದಲು ಕೊಟ್ಟಾರು ಮೈನಸ್ ಸೆವೆನ ಪ್ಲಸ್ ಸೆವೆನ, ಇವೇನ್ರಿ ಇವೇನಕ್ಕವು ವಿಲೋಮ ಸಂಖ್ಯೆಗಳು ಆಕ್ಕಾವು. ಈಗ ನೋಡ್ರಿ, ಪ್ಲಸ್ ಫೈವ್ ವಿಲೋಮ ಏನಾಕೈತಿ, ಮೈನಸ್ ಫೈವ್ ಆಕೈತಿ. ಆದ್ದರಿಂದ ಈ ರೀತಿಯಾಗಿ ಹೇಳಿದೇವ್ರಿ. ಹ್ಞೂ ಇನ್ನು ಏನೈತಿ, ಮೈನಸ್ ಸೆವೆನ್ ಅವ್ರು ಕೊಟ್ಟಾರೆ, ಮೈನಸ್ ಏಟ ಪ್ಲಸ್ ಏಟ್ ಆಕೈತಿ, ಪ್ಲಸ್ ನೈನ ಮೈನಸ್ ನೈನ್ ಆಕೈತಿ. ನೋಡ್ರಿ, ಇನ್ನು ಮಹಡಿಯನ್ನು ಬಳಸಿ ಸಂಖ್ಯೆಗಳನ್ನು ಹೋಲಿಸುವುದು ಅಂತಾರೆ. ಅತಿ ಕೆಳಗಿನ ಮಹಡಿಯಲ್ಲಿ ಮಹಡಿಯಲ್ಲಿ ಯಾರು ಇದ್ದಾರೆ ಅಂತ ಕೇಳ್ಯಾರ ಅವ್ರು. ಹ್ಞೂ ಹಂಗಾರ ಜೈ ಕಲಾಕೇಂದ್ರದಲ್ಲಿದ್ದಾನೆ, ಹಾಗಾಗಿ ಅವನ ಮಹಡಿಯು ಪ್ಲಸ್ ಎರಡು ರಲ್ಲಿದ್ದಾನೆ ಅಂದಂಗೆ. ಹ್ಞೂ ನೋಡ್ರಿದನ್ರಿ ಎಕ್ಸಾಂಪಲ್ನ welcome ಹಾಲ್ದಿಂದ ಸ್ಟಾರ್ಟ್ ಮಾಡಿ ಅಂದ್ರೆ ಎರಡು ಎಲ್ಲಿ ಬರ್ತೈತಿ, ಒಂದು ಪ್ಲಸ್ ಎರಡು ಆರ್ಟ್ ರೂಮ್ ಒಳಗೆ ಅದಾನು, ಅವ್ನು ಕಲಾಕೇಂದ್ರ ಒಳಗೆ ಅದಾನ ಅಂದಾರ್ರಿ. ಹಂಗಾರ ಇವಂದ ಪ್ಲಸ್ ಟು ಬಂದೈತಿ ನೋಡ್ರಿ. ಇನ್ನು ಆಸಿನ್ ಕ್ರೀಡಾ ಕೇಂದ್ರ ಒಳಗೆ ಅದಾನಂತ, ಇಲ್ಲಿ ಎರಡು ಆತ್ರಿ, ಇದು ಮೂರ, ಇದು ನಾಲ್ಕ, ಇದು ಐದು. ಸ್ಪೋರ್ಟ್ಸ್ ಒಳಗೆ ಅದಾನಂದ್ರೆ ಪ್ಲಸ್ ಐದು ಬರ್ತೈತಿ, ಬಂದತ್ರಿ. ನಾ ಇಲ್ಲಿ ಬರ್ದೇನು ರೀ. ಹಾಂ, ಇನ್ನು ಬಿನ್ನು ಸಿನಿಮಾ ಕೇಂದ್ರದಲ್ಲಿದ್ದಾಳೆ. ಸಿನಿಮಾ ಎಲ್ಲೈತಿ, ಇಲ್ಲೈತಿ. ಈಗ welcome ಹಾಲ್ದಿಂದ ಸ್ಟಾರ್ಟ್ ಮಾಡ್ಬೇಕ್ರಿ. ಇದು ಒಂದು ಕೆಳಗೆ ಬಂದರು, ಎರಡು ಕೆಳಗೆ ಬಂದರು, ಇದನ್ನು ಮೂರು ಕೆಳಗೆ ಬಂದರು ಅಂದ್ರೆ ಏನಾಕೈತಿ ನೋಡ್ರಿ, ಇದು ಮೈನಸ್ ತ್ರೀ ಆಕೈತಿ. ಇಲ್ಲಿ ಬರ್ದೇನು ರೀ. ಅಮನ್ ಆಟಿಕೆ ಮಳಿಗೆ, ಆಟಿಕೆ ಮಳಿಗೆ ಅಂದ್ರೆ ಟಾಯ್ಸ್ ರೀ. ಇಲ್ಲಿ ಝೀರೋ ಇದು ಇರ್ತೈತಿ. Welcome ಹಾಲ್ದಿಂದ ಒಂದೇ ಸಲ ಕೆಳಗೆ ಇಳ್ದಂದ್ರೆ ಅವ ಏನಾಕೈತಿ, ಮೈನಸ್ ಒಂದಕ್ಕೆ ಬರ್ತಾನು. ಇನ್ನು ನೋಡ್ರಿ, ಇಲ್ಲಿ ಸ್ವಲ್ಪ ವಿಚಾರ ಮಾಡಿರಿ, ಇಲ್ಲಿ ಕೆಳಗೆ ಯಾರದಾರು, ಭಾಳ ಕೆಳಗೆ ಯಾರದಾರು ನೋಡ್ರಿ. ಇಲ್ಲಿ ಏನದಾರ ರೀ, ಸಿನಿಮಾಗೆ ಬಂದವ್ರು ಅದಾರು. ಸಿನಿಮಾಗೆ ಬಂದವ್ರು ಯಾರು ಅದಾರ ಅಂದ್ರಿ ಅವ್ರ ಯಾರು ಅದಾರು, ಬಿನ್ನು ಅದಾಳು. ಬಿನ್ನು ಏನಾಕೈತ್ರಿ, ಇದು ಅತ್ಯಂತ ಕೆಳಮಹಡಿಯಲ್ಲಿ ಇದ್ದಾರೆ. ಹ್ಞೂ ಈಗ ಸರ ಇದು ಹೆಂಗ್ರಿ ಮೂರು ಕರೆ ದೊಡ್ಡದಿರ್ಲೆ ಅಂತ ಅನ್ಬೋದು ನೀವು. ಸರಿ, ಇಲ್ಲಿ ಝೀರೋ ಇದ ಒಂದ, ಇದು ಎರಡ, ಒಂದು ಕಿತ್ಲೆ ಎರಡು ದೊಡ್ಡದಿರ್ಲಿ ಅಂತ ಅನ್ಬೋದು. ಆದ್ರೆ ನೀವು ಜೀರೋ ಕಿತ್ಲೆ ಕೆಳಗೆ ಬರಾಕತ್ರಿ ಅಂದ್ರೆ ಇಲ್ಲಿ ಏನಾಕತಿ, ಮೈನಸ್ ಒಂದು ಮೊದಲು ಆಕೈತಿರಲ್ಲ, ಆಮೇಲೆ ಮೈನಸ್ ಮೂರು ಬರ್ತೈತಿ. ಹಂಗಾರ ಮೈನಸ್ ಒಂದು ಅನ್ನೋದು ಏನ್ರಿ ಇದ ದೊಡ್ಡ ಸಂಖ್ಯೆ, ಮೈನಸ್ ಮೂರಕ್ಕಿಂತ ಮೈನಸ್ ಏನಾಕೈತಿ, ಇದು ದೊಡ್ಡ ಸಂಖ್ಯೆ ಆಕೈತಿ. ಹ್ಞೂ ಇದು ತಿಳ್ಕೊ ಇದು ತಿಳಿತ್ರಿ ನೀವು. ಋಣ ಸಂಖ್ಯೆ ಒಳಗೆ ಹೆಂಗೆ ನೀವು ದೊಡ್ಡ ದೊಡ್ಡ ಸಂಖ್ಯೆ ತಗೋಸೋಕಿರ್ಲೆ ಅದ್ರದ ಅಂಕಿಗಳು ಸಣ್ಣ ಹಾಕೋತೋಕಾವ, ಅಂದ್ರೆ ಅದ್ರ ಹಿಂದಿನ ಕಿತ್ಲೆ ಅದು ಸಣ್ಣದಿರ್ತೈತಿ. ಇದು ಮೈನಸ್ ಒಂದು ದೊಡ್ಡದಾಕೈತಿ, ಇಲ್ಲಿ ಇಲ್ಲಿ ಮೈನಸ್ ತ್ರೀ ದೊಡ್ಡದಾಕೈತಿ. ಇನ್ನು ಮುಂದೆ ಏನು ಕೊಟ್ಟಾರ ನೋಡ್ರಿ, ಮಹಡಿ ಮಹಡಿ ಪ್ಲಸ್ ಮೂರು ಹ್ಞೂ ಪ್ಲಸ್ ಮೂರು ಮಹಡಿ ಪ್ಲಸ್ ನಾಲ್ಕಕ್ಕಿಂತ ಕೆಳಗಿದೆ. ಅಂದ್ರೆ ನೋಡ್ರಿ, ಇಲ್ಲಿ ಎಕ್ಸಾಂಪಲ ಇಲ್ಲಿ ಮೂರು ಐತ್ರಿ, ಇದು ಸಿನಿಮಾ ಆತ್ರಿ, ಇದು ಗೋಸ್ಟ್ ಏನೈತಿ ಮೈನಸ್ ನಾಲ್ಕು ಐತಿ. ಹ್ಞೂ ಅಂದ್ರೆ ಮೂರು ಕಿತ್ಲೆ ಕೆಳಗೈತ್ರಿ ಇದು, ಅಂದ್ರೆ ಮೂರು ದೊಡ್ಡದ್ರಲ್ಲ ಇಲ್ಲಿ. ಹ್ಞೂ ಮೂರುಕ್ಕಿಂತ ಕೆಳಗೈತ್ರಿ. ಹಾಗಾದ ಹಾಗಾಗಿ ನಾವು ಪ್ಲಸ್ ತ್ರೀ ಪ್ಲಸ್ ತ್ರೀ ಏನಾಕೈತಿ, ಮಾ ಫೋರ್ಕ್ಕಿಂತ ಏನಾಕೈತಿ ಇದು. ಹಾಗಾಗಿ ನಾವು ಇದನ್ನೇನು ಬರಿಬೋದು ರೀ, ಪ್ಲಸ್ ತ್ರೀ ಪ್ಲಸ್ ನಾಲ್ಕಕ್ಕಿಂತ ದೊಡ್ಡದೈತಿ, ಪ್ಲಸ್ ಐತ್ರಿ ಇದು, ಮೂರು ಕಿತ್ಲೆ ನಾಲ್ಕು ದೊಡ್ಡದ್ರಲ್ಲ ಎಂದು ಬರೀಬೋದು. ನಾವು ಏನು ಬರಿಬೋದು, ಈ ರೀತಿಯಾಗಿಯೂ ಉಲ್ಟಾ ಮಾಡಿ ಬರಿಬೋದು ಎಂದು ಬರೆಯಬಹುದು. ನೀವು ಈ ರೀತಿಯಾಗಿಯೂ ಬರಿಬೋದು, ಪ್ಲಸ್ ತ್ರೀ ನಾಲ್ಕು ಕಿತ್ಲೆ ದೊಡ್ಡದೈತೆ ಅಂತಲೂ ಬರಿಬೋದು, ಅಥವಾ ನಾಲ್ಕು ನಾಲ್ಕು ಏನೈತಿ ಮೂರು ದೊಡ್ಡದೈತೆ ಅಂತಲೂ ಬರಿಬೋದು. ಈಗ ನೋಡ್ರಿ, ನಾವು ಮೈನಸ್ ತ್ರೀ ಮೈನಸ್ ತ್ರೀ ಇಲ್ಲಿ ನಿಮ್ಗೆ ಚಿಹ್ನೆ ಅದನ್ನೊಂದು ಸ್ವಲ್ಪ ತಪ್ಪು ಕೊಟ್ಟಾರೆ, ಅದನ್ನು ಕರೆಕ್ಷನ್ ಮಾಡ್ಕೋರಿ, ಹಂಗಿಲ್ಲದ. ಮೈನಸ್ ತ್ರೀ ಮೈನಸ್ ಫೋರ್ ಐತಿ, ಹಂಗಾರೆ ಮೈನಸ್ ತ್ರೀ ಮೈನಸ್ ಫೋರ್ ನಾವು ಇದೇಗ ಹೇಳಿದ್ವಿ ರೀ, ಯಾವ್ದು ದೊಡ್ಡದಾಕೈತಿ, ಮೈನಸ್ ತ್ರೀ ದೊಡ್ಡದಾಕೈತಿ. ಹ್ಞೂ ಮೈನಸ್ ತ್ರೀ ದೊಡ್ಡದಾಕೈತಿ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಅವ್ರ ತಪ್ಪು ಕೊಟ್ಟಾರು, ಈ ರೀತಿಯಾಗಿ ಬರಂಗಿಲ್ಲ. ಇಲ್ಲಿ ಮೈನಸ್ ಫೋರ್ ದೊಡ್ಡದಂದಾರ ಅವ್ರು, ಹ್ಞೂ ಅದು ಹಂಗೆ ಆಗಂಗಿಲ್ಲ, ಮೈನಸ್ ತ್ರೀ ದೊಡ್ಡದಾಕೈತಿ. ಹ್ಞೂ ಅಥವಾ ಇಲ್ಲಿ ನೋಡ್ರಿ, ಇಲ್ಲಿ ಕರೆಕ್ಟ್ ಕೊಟ್ಟಾರ, ಮೈನಸ್ ಫೋರ ದೊಡ್ಡ ಮೈನಸ್ ಫೋರ್ ಸಣ್ಣದೈತಿ, ಇಲ್ಲಿ ಮೈನಸ್ ತ್ರೀ ದೊಡ್ಡದೈತಿ ಎಂದು ಬರೆಯಬಹುದೇ ಅಂತಂದಾರೆ. ಮಹಡಿ ಮೈನಸ್ ನಾಲ್ಕು ಮಹಡಿ ಮೈನಸ್ ಮೂರಕ್ಕಿಂತ ಕೆಳಗೈತ್ರಿ, ಮೈನಸ್ ನಾಲ್ಕು ಕೆಳಗೈತಿ, ಮೈನಸ್ ಮೂರು ಅದಕ್ಕೆ ಮ್ಯಾಲೆ ಬರ್ತೈತಿ. ಹಾಗಾಗಿ ಮೈನಸ್ ಫೋರ್ ಗೆ ಮೈನಸ್ ಫೋರ್ಕ್ಕಿಂತ ಮೈನಸ್ ತ್ರೀ ದೊಡ್ಡದ. ಹ್ಞೂ ಇದನ್ನು ಸರಿಯಾಗಿ ಮೈನಸ್ ತ್ರೀ ದೊಡ್ಡದ ಮೈನಸ್ ಫೋರ್ಕ್ಕಿಂತ ಎಂದನು ನಾವು ಈ ರೀತಿಯಾಗಿ ಬರಿಬಹುದು. ಇದು ತಿಳಿದುಕೊಂಡ್ರೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಇಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಈ ಮುಂದಿನ ಅಭ್ಯಾಸಗಳು ಅದಾವು, ಅಭ್ಯಾಸಗಳನ್ನು ಬಿಡಿಸೋಣ್ರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡುವುದರಿಂದ ನಿಮ್ಗೆ ಹೊಸ ಹೊಸ ವಿಡಿಯೋಗಳು ದೊರಿತಾವು. ಹೊಸ ಹೊಸ ವಿಡಿಯೋಗಳು ದೊರೆದು ಅಂದ್ರೆ ನೀವು ಡೈರೆಕ್ಟಾಗಿ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ ನಾವು ಅಪ್ಲೋಡ್ ಮಾಡೋದ್ರಿಂದ. ಧನ್ಯವಾದಗಳು.